ಇವತ್ತು ಧರ್ಮಸ್ಥಳದಲ್ಲಿ ನಡೀತಾ ಇರ್ತಕ್ಕಂಥ ಏನು ಘಟನೆ ಇದೆ, ಧರ್ಮಸ್ಥಳದ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಏನು ಪಿತೂರಿ ಇದೆ, ಇದನ್ನು ಖಂಡಿಸಿ ಯಾರ್ಯಾರು ಪಾಕಿಸ್ತಾನ ಏಜೆಂಟ್ಗಳು ಮತ್ತು ನಕ್ಸಲರ ಜೊತೆಯಲ್ಲಿ ಇವತ್ತು ಸೇರ್ಕೊಂಡು ಧಾರ್ಮಿಕ ಸ್ಥಳಗಳಿಗೆ ಧಕ್ಕೆಯನ್ನುಂಟು ಮಾಡಬೇಕು ಅಂತ ಹೇಳಿ ನಾವು 100 ಅನಾಥ ಶವಗಳನ್ನು ಊತಿದ್ದೀನಿ ಅಂತೇಳಿ ಅನಾಮಧೇಯ ದೂರನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸರ್ಕಾರ ಅದಕ್ಕೆ ತಾಳ ಹಾಕಿ ಇವತ್ತು ಅವ್ನು ನೋಡಿಸಿರ್ತಕ್ಕಂಥ 13 ಸ್ಥಳಗಳಲ್ಲಿ ತೋಡದಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಕುರುಹುಗಳು ಸಿಕ್ಕದೆ ಇವತ್ತು ಸರ್ಕಾರನೇ ಧರ್ಮಸ್ಥಳದ ವಿರುದ್ಧವಾಗಿದೆಯಾ ಇಲ್ಲ ಅನಾಮಿಕ ಧರ್ಮಸ್ಥಳದ ವಿರುದ್ಧವಾಗಿದ್ದಾನ ಅನ್ನೋದು ಡೌಟ್ ಆಗಿದೆ. ಅದಕ್ಕೋಸ್ಕರ ತಿಮರೋಡಿ ಇರ್ಬೋದು, ಮತ್ತು ಮಟ್ಟಣ್ಣ ಇರ್ಬೋದು, ಸಮೀರ್ ಇರ್ಬೋದು, ಇಂಥ ಧರ್ಮಸ್ಥಳದ ವಿರುದ್ಧವಾಗಿ ಆರೋಪಗಳನ್ನು ಮಾಡ್ತಾ ಇರ್ತಕ್ಕಂಥವ್ರ ವಿರುದ್ಧವಾಗಿ ಕ್ರಮ ಕೈಗೊಳ್ಳಬೇಕು. ಈ ದೇಶದಲ್ಲಿ ಧರ್ಮಸ್ಥಳದ ಬಗ್ಗೆ ಒಂದು ವಿಶೇಷವಾದಂಥ ಭಾವನೆ, ಒಂದು ನಂಬಿಕೆ ಇದೆ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಮಂಜುನಾಥ ಸ್ವಾಮಿ ದೇವಸ್ಥಾನದಲ್ಲಿ ಎಲ್ಲರೂ ಹೋಗಿ ಅವರ ಕೃಪೆಗೆ ಪಾತ್ರರಾಗಂತ ಎಲ್ಲರೂ ಕೋಟ್ಯಾಂತರ ಜನ ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಧರ್ಮ ಸ್ಥಳದ ಇದಕ್ಕೆ ಧಕ್ಕೆ ಬರಬೇಕಂತೇಳಿ ಇವತ್ತೇನು ಪಿತೂರಿ ನಡೀತಾ ಇದೆ, ಇದನ್ನು ನಿಲ್ಲಿಸ್ಬೇಕು ಅಂತೇಳಿ, ಇಲ್ಲವಾದ್ರೆ ಉಗ್ರವಾದಂಥ ಹೋರಾಟಗಳನ್ನು ಮಾಡ್ತೀರಿ ಅಂತ ಹೇಳಿ ಎಚ್ಚರಿಕೆ ಕೊಡ್ತಾ ಇವತ್ತು ಇದಕ್ಕೆ ವಿಶೇಷವಾದಂಥ ಸತ್ಯಶೋಧನಾ ಸಮಿತಿ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಾಧೀಶರನ್ನ ನೇಮಕ ಮಾಡಿ ಈ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ SIT ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಅವನು ಯಾರು 300 ಹೆಣಗಳನ್ನು ನಾವು ಊತಿದ್ದೀನಿ ಅಂತ ಹೇಳ್ತಾ ಇದ್ದಾನೆ, ಅವನು 30 ಅಡಿ ಆಳ ತೋಡು ಅಂದ್ರೇನು ತೋಡ್ಕೊಂಡು ಅವನ ತಾಳಕ್ಕೆ ತಕ್ಕಾಗಿ ಇವರು ಹೆಜ್ಜೆ ಹಾಕ್ತಾ ಇದ್ದಾರೆ. ಅದಕ್ಕೋಸ್ಕರ ಕೂಡಲೇ ಇದಕ್ಕೆ ಒಂದು ಸತ್ಯಶೋಧನಾ ಸಮಿತಿ ಮಾಡಿ ಅದನ್ನ ಸತ್ಯಾಂಶವನ್ನ ಜನರಿಗೆ ತಿಳಿಸ್ಬೇಕು. ಯಾರೇ ಈ ರೀತಿ ಧರ್ಮಸ್ಥಳದ ವಿರುದ್ಧವಾಗಿ ಆರೋಪಗಳನ್ನು ಮಾಡಿದ್ರೆ ಅವನು ಕೂಡಲೇ ಬಂಧಿಸ್ಬೇಕಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತೀವಿ.
ಅದೇ ನಾವು ಹೇಳ್ತಾ ಇದ್ವಿ, ಇಡೀ ಸರ್ಕಾರವೇ ಅದನ್ನ SIT ಒಂದು ಫಾರ್ಮೇಶನ್ ಮಾಡಿ ಆಯ್ತು, SIT form ಮಾಡ್ತು, ಯಾರೋ ಒಂದು ಕೊಟ್ಟರು, ಏನೋ ಒಂದು ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು, ಆಯ್ತು ಒಪ್ಕೊಳ್ಳೋಣ. ಆದ್ರೆ ಒಂದು ಎರಡು ಕಡೆ ಮಾಡಿದ್ರೆ ಸಾಕಾಗ್ತಾ ಇತ್ತು. 13 ಕಡೆ ಅವ್ನು ಎಲ್ಲಿ ತೋರಿಸ್ತಾ ಅಲ್ಲೆಲ್ಲ ಹೋಗ್ತಾ ಇದ್ದಾರೆ. ಸುಮಾರು 15-20 ವರ್ಷ ಹಿಂದೆ ನಾನು ಊತಿದ್ದೀನಿ ಅಂತ ಹೇಳ್ತಾನೆ, ಕರೆಕ್ಟಾ? ಅವ್ನಿಗೆ ಇವಾಗ ವಯಸ್ಸು ಎಷ್ಟಾಗಿದೆ? ಅವ್ನಿಗೆ ಆವಾಗ ವಯಸ್ಸು ಅವ್ನು ಊತಿರೋವಾಗ ಒಂದು 15, 20, 25 ವರ್ಷ ಆಯ್ತು. ಅಷ್ಟು ಜಾಗದ, ಅಷ್ಟು ದೊಡ್ಡ ಜಾಗವನ್ನ ಇದು ತೆಗೆದು ಅಷ್ಟು ಬಾಡೀಸ್ 100, 150, 200 ಏನು ಹೇಳ್ತಾನೋ ಅದೆಲ್ಲ ಊತಕ್ಕೆ ಅವ್ನಿಗೆ ಅಷ್ಟು ಧೈರ್ಯನೂ ಇತ್ತ? ಯೋಚನೆ ಮಾಡಿ. ಅದನ್ನು ಸೈಕಲಾಜಿಕಲ್ ಆಗಿ ಏನು ಮಂಪರು ಪರೀಕ್ಷೆ ಮಾಡಬೇಕು, ಅದು ಮಾಡಬೇಕು. ಸೈಕಲಾಜಿಕಲ್ ಯಾರಾದರೂ ಒಬ್ಬ ಸೈಕಲಾಜಿಸ್ಟ್ ಅನ್ನು ಇಟ್ಟು ಅವನು ಮಾನಸಿಕ ಪರಿಸ್ಥಿತಿ ಏನಿದೆ ಅಂತ ಅದನ್ನು ಮಾಡ್ಬೇಕಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನೀನ್ ಧರ್ಮಸ್ಥಳಕ್ಕೆ ಹೋಗಲ್ಲ.
ಶ್ರೀ ಧರ್ಮಸ್ಥಳ ಅಭಿಮಾನಿಗಳ ವೇದಿಕೆ ವತಿಯಿಂದ ಇವತ್ತೇನು ನೀವು ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಮನವಿಯನ್ನ ಕೊಟ್ಟಿದ್ದೀರಿ. ಈ ಮನವಿಯನ್ನ ತಕ್ಷಣವೇ ಸರ್ಕಾರದ ಆದ್ಯ ಗಮನಕ್ಕೆ ತರಲಾಗುವುದು. ಆ ಮೂಲಕ ನಿಮ್ಮ ಏನು ಬೇಡಿಕೆ ಇದೆ, ಆ ಬೇಡಿಕೆಯನ್ನು ಕೂಡ ಸರ್ಕಾರದ ಗಮನಕ್ಕೆ ತಕ್ಷಣ ತರುವ ಪ್ರಯತ್ನವನ್ನು ಜಿಲ್ಲಾಡಳಿತ ಮಾಡ್ತದೆ.
ಇವತ್ತು ನಮ್ಮ ಹೋರಾಟಕ್ಕೆ ಬಂದು ADC madam ಅವರು ಮತ್ತೆ DC ಅವರು ಇಬ್ರು ಬಂದು ಮನವಿಯನ್ನ ಸ್ವೀಕರಿಸಿ ಸರ್ಕಾರದ ಗಮನಕ್ಕೆ ತರ್ತೀರಿ ಅಂತ ಹೇಳಿದ್ದಾರೆ. ಅವರಿಬ್ಬರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀವಿ.